ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್. A I T U C Zindabad, A I T U C Zindabad, A I T U C Zindabad, H M H union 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 ಜಿಂದಾಬಾದ್. ಏನೇ ಬರಲಿ ಒಗ್ಗಟ್ಟಿರಲಿ, ಏನೇ ಬರಲಿ ಒಗ್ಗಟ್ಟಿರಲಿ, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಬಡವರ ಹೊಟ್ಟೆ ಮೇಲೆ ಹೊಡೆಯುತ್ತಿರುವ ಅಧಿಕಾರಿಗಳಿಗೆ, ಬಡವರ ಹೊಟ್ಟೆ ಮೇಲೆ ಹೊಡೆಯುತ್ತಿರುವ ಅಧಿಕಾರಿಗಳಿಗೆ, ಬಡವರ ಹೊಟ್ಟೆ ಮೇಲೆ ಹೊಡೆಯುತ್ತಿರುವ ಅಧಿಕಾರಿಗಳಿಗೆ.
ಕರೆಕ್ಟಾಗಿ E S I P F ಎಲ್ಲ ಕಟ್ತಾಯಿದ್ರು ಅವರು. ಈಗ ಎಪ್ಪತ್ತು ಪೇಷಂಟ್ ಎಂಬತ್ತು ಪೇಷಂಟ್ ಇದ್ರೂ ಹಾಸ್ಪಿಟ್ಲಲ್ಲಿ ಪೇಷಂಟ್ ಇಲ್ಲ ಅಂತ ತೋರಿಸ್ತಾರೆ. ನರ್ಸಿಂಗ್ ಸ್ಟಾಫ್ಗಳು G N M, B S C, ಒಬ್ಬ B S C nursing student ಒಂದು ವರ್ಷಕ್ಕೆ ನಾಲ್ಕು ಲಕ್ಷ ರೂಪಾಯಿ ಹಂಗೆ ಕಟ್ತಾರೆ, ನಾಲ್ಕು ವರ್ಷ ಕಟ್ತಾರೆ. ಜಿ ಎನ್ ಎಮ್ ಅವರು ಮೂರು ಲಕ್ಷ ಕಟ್ತಾರೆ ವರ್ಷಕ್ಕೆ. ಅವರು ಒಂದು ಮೂರು ವರ್ಷದ ತನಕ ಒಂದು ವರ್ಷಕ್ಕೆ ಮೂರು ಲಕ್ಷ ಅನ್ನಂಗೆ ಕಟ್ತಾರೆ. ಆ ದುಡ್ಡುಗಳೇನಾಯಿತು ಹಾಸ್ಪಿಟ್ಲಲ್ಲಿ?
ಈ ನಾಲ್ಕು ತಿ ನಾಲ್ಕು ತಿಂಗಳು ಅಂದರೆ ಸರ್, ಈಗ ಯಾವ ತಿಂಗಳಿಂದ ನಾಲ್ಕು ತಿಂಗಳು ಅಂದರೆ?
April, May, June, July ನಾಲ್ಕು ತಿಂಗಳು.
April, May, June, July, July ಸೇರಿ ನಾಲ್ಕು ತಿಂಗಳಾಯಿತು. ಅಲ್ಲ, ಇವರಿಗೆ ನಾಲ್ಕು ತಿಂಗಳು ಸಂಬಳ ಕೊಟ್ಟಿಲ್ಲ ಅಂದ್ರೆ ಇವ್ರೇನು ಮಾಡ್ತಿದ್ರು? ಎಂಪ್ಲಾಯೀಸ್ಗಳಿಗೆ ನಾಲ್ಕು ತಿಂಗಳು ಸಂಬಳ ಕೊಟ್ಟಿಲ್ಲ, ಅವ್ರು ಊಟ ಮಾಡೋದು ಬೇಡ, ತಿಂಡಿ ಮಾಡೋದು ಬೇಡ, ಅವರು ಅವ್ರ ಹೆಂಡತಿ ಮಕ್ಳು ಸಾಕೋದು ಬೇಡ, ಏನು ಬೇಡ. ಇವರಿಗೆ ನಾಲ್ಕು ತಿಂಗಳು ಸಂಬಳ ಕೊಟ್ಟಿಲ್ಲ ಅಂದ್ರೆ ಇವ್ರೇನು ಮಾಡ್ತೀರ ಅಂತ ಕೇಳಬೇಕಲ್ಲ.
ಕೇಳಿದ್ವಿ ಸರ್ ನಾವು, ಎಲ್ಲ ಥರನೂ ಕೇಳಿದ್ದೀವಿ.
ಹಾಂ ಹಾಂ
ಈಗ ನೋಡಿ, ಬ್ಯಾಂಕಿಂದ ನಮ್ಮ ಸ್ನೇಹಿತರಿಗೆಲ್ಲ ನೋಟಿಸ್ ಬರ್ತೈತೆ.
ಇ ಎಮ್ ಐಸ್ ಅದು ಇದು ಕಟ್ಟಲಿಕ್ಕೆಲ್ಲ.
ಲೋನ್ ತಗೊಂಡಿದ್ದಾರೆ ಎಲ್ಲ, ಎಲ್ಲರೂ ತಗೊಂಡಿದ್ದೀವಿ.
ಹೌದೌದು,
ನೋಡಿ, ಇದು ನೋಟಿಸ್ ಬಂದಿದೆ ಇವತ್ತು ಎಲ್ಲ ಯೂನಿಯನ್ ಬ್ಯಾಂಕಿಂದ ಎಲ್ಲರಿಗೂ.
ಯೂನಿಯನ್ ಬ್ಯಾಂಕ್.
ಇಲ್ಲಿ ಮನೆ ಹತ್ರ ಇತ್ತು ನಮ್ಮ ಸ್ನೇಹಿತರು, ಅವ್ರು ಹೋಗಿ ನೋಟಿಸ್ ತಗೊಬಂದಿದ್ದಾರೆ ಮನೆ ಹತ್ರ ಇರೋರು. ಈಗೆಲ್ಲ ಎಲ್ಲರಿಗೂ ಬರುತ್ತೆ ಸರ್. ನೋಡಿ, ಈ ಥರ ಇದೆ ಪರಿಸ್ಥಿತಿ ನಮ್ಮದು. ದಯವಿಟ್ಟು ಮಾಧ್ಯಮ ಮಿತ್ರರು ಇದನ್ನೆಲ್ಲ ನೀವು ಕ್ಲೀನಾಗಿ ತೋರಿಸಿ, ಗೊತ್ತಾಗೋ ಹಂಗೆ ತೋರಿಸಿ ಸರ್ ದಯವಿಟ್ಟು. ಸಾರ್ವಜನಿಕರಿಗೆಲ್ಲ ಗೊತ್ತಾಗಬೇಕಿದು. ಮಿಷನ್ ಹಾಸ್ಪಿಟ್ಲು ಚೆನ್ನಾಗಿ ನಡೀತಾ ಇದ್ದ ಹಾಸ್ಪಿಟ್ಲನ್ನ ಈ ಪರಿಸ್ಥಿತಿ ತಂದು ನಿಲ್ಸವ್ರೆ. ಅದಕ್ಕೆಲ್ಲ ಕಾರಣ ಅವ್ರುಗಳೇ, ಮ್ಯಾನೇಜ್ಮೆಂಟ್ ಅವರು. ಈ ವರ್ಕರ್ಸ್ಗಳಂತೂ ಯಾರೂ ಕಾರಣ ಇಲ್ಲ ಸರ್.
ಸರ್, ಈಗ ಎಂಟು ದಿನ ಆಗಿದೆ ತಮ್ಮದು ಹೋರಾಟ.
ಹೌದು ಸರ್,
ತಾವು ಈಗ ಎಂಟು ದಿನದಿಂದ ಈ ಮಾ ಆಡಳಿತ ಮಂಡಳಿ ಅವರು ಯಾರು ಬಂದು ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ.
ಮಾತಾಡಿದ್ರು.
ಹಾಂ
ಇನ್ನು ಇವರು ಯಾರೋ do Rubin doctor ಅಂತಿದ್ದಾರೆ, ಅವ್ರು ಬಂದು ಮಾತಾಡಿದ್ರು.
ಹಾಂ ಹಾಂ
ಅದು ನಾವು ಹೋಗಿ ಕೂಗಿದ್ದಕ್ಕೆ ಬಂದು ಮಾತಾಡಿದ್ರು. ಇಲ್ಲ ಅಂದರೆ ಇದುವರೆಗೂ ಎಚ್ ಆರ್ ಅನ್ನೋರಾಗಲಿ, ಇಲ್ಲಿ ಫೈನಾನ್ಸ್ ಆಫೀಸರ್ ಅಂತ ಲತಾಮಣಿ ಇದ್ದಾರೆ, ಎಚ್ ಆರ್ ವಿನೀತ್ ಅಂತಿದ್ದಾರೆ, ಯಾರು ನಮ್ಮ ಕಡೆ ಇದುವರೆಗೂ ಬಂದು ತಿರುಗಿ ನೋಡಿಲ್ಲ.
ಯಾರು ಬಂದಿಲ್ಲ ಅಂದರೆ ಮುಂದಿನ ಹೋರಾಟ ಏನಾಗಬೇಕು?
ಮುಂದಿನ ಹೋರಾಟ ನಾವು ಉಗ್ರವಾಗಿ ಮಾಡ್ತೀವಿ ಸರ್, ಏನಾರು ಮಾಡಬೇಕು. ಮುಂದಕ್ಕೆ ಉಪವಾಸ ಸತ್ಯಾಗ್ರಹ ಇಲ್ಲ ನಾವು ಏನಾರು ಈಗ ಎಲ್ಲ ಬ್ಯಾಂಕಿಂದ ನೋಟಿಸ್ಗಳು ಬರ್ತಾ ಇದೆ, ವಿಷ ತಗೊಂಡು ಏನೋ ಸಾಯ್ಬೇಕು ನಾವು. ನಾವು ಇಲ್ಲಿಗೆ ಬಿಷಪ್ ಬರಬೇಕು, ಮೋ ಹೇಮಚಂದ್ರ ಕುಮಾರ್ ಅಂತ ಬಿಷಪ್ ಅವರು, ಅವ್ರು ಬರಲಿ ಅಂತ ನಾವು ಧರಣಿ ಕುಂತಿದ್ದೀವಿ. ಅವ್ರು ಬಂದು ಇದನ್ನು ನಮ್ಮ ಏನು ಬೇಡಿಕೆಗಳೈತೆ ಅದನ್ನು ಅವರೇ ಈಡೇರಿಸ್ಬೇಕು. ಇಲ್ಲಿ ಆಸ್ಪತ್ರೆಗೆ ಒಂದು ಒಳ್ಳೆ ನಿ ಸರ್ಜನ್ ಆಗಿರುವಂಥ ಡಾಕ್ಟ್ರನ್ನ ನಿರ್ದೇಶಕರನ್ನಾಗಿ ಮಾಡಬೇಕು ಅಂತ ನಿಮ್ಮ ಮೂಲಕ ನಾವು ಅವ್ರನಿಗೆ ಕಳಕಳಿಯ ಮನವಿ ಸಲ್ಲಿಸ್ತೀವಿ ಸರ್.
ನಾವು ಕೂಡ ಆಡಳಿತ ಮಂಡಳಿಗೆ ಈ ಮೂಲಕ Jai karnataka news ಆಗ್ರಹ ಮಾಡುತ್ತಿದೆ. ಎಂಟು ದಿನದಿಂದ ಕೂತಿರುವಂಥ ಈ ತಮ್ಮದೇ ಆದಂತಹ ನೌಕರರಿಗೆ ಬಂದು ಏನಾದರೂ ಒಂದು ಭೇಟಿ ಮಾಡಿ ಏನಾದರೂ ಒಂದು ಸೆಟಲ್ಮೆಂಟನ್ನು ಮಾಡಿಕೊಳ್ಳಿ ಅಂತ ನಾವು ಆಗ್ರಹ ಮಾಡ್ತೀವಿ. Jai karnataka news.
ನಾವೂ ಸರ್ ಲೇಬರ್ ಆಫೀಸ್ಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮತ್ತು ಪೊಲೀಸ್ ಕಮಿಷನರ್ಗೆ ಮತ್ತು E S I P F ಎಲ್ಲರಿಗೂ ನಾವು ನೋಟಿಸ್ಗಳು ಕೊಟ್ಟಿದ್ದೀವಿ.
ಮನವಿ ಮನವಿ ಕೊಟ್ಟಿದ್ದೀರಾ?
ಮನವಿ ಸಲ್ಲಿಸಿದ್ದೀವಿ, ಎಲ್ಲರಿಗೂ ಮನವಿ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಸರ್.
ಡಿ ಸಿ ಕೊಟ್ಟಿದ್ದೀರಾ? ಡಿ ಸಿ ಆಫೀಸಿಗೆ ಕೊಟ್ಟಿದ್ದೀರಾ?
ಕೊಟ್ಟು ಎರಡು ಸಲ ಒಂದು ಸಲ ಕೊಟ್ಟಿದ್ದೀವಿ, ಮತ್ತೆ ಒಂದು ಸಲ ಹೋಗಿ ಭೇಟಿನೂ ಮಾಡಿದ್ದೀವಿ ಜಿಲ್ಲಾಧಿಕಾರಿಗಳನ್ನ. ಅವರು ಡಿ ಎಚ್ ಆಫೀಸ್ಗೆ ಇದು ರೆಫರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದುವರೆಗೂ ಯಾವ ಡಿ ಎಚ್ ಆಫೀಸರು ಇಲ್ಲಿ ಬಂದಿಲ್ಲ. ಮತ್ತು ನಮ್ಮ ಎ ಎಲ್ ಸಿಯಿಂದನೂ ಯಾರೂ ಇಲ್ಲಿ ಬಂದಿಲ್ಲ,
ಓಕೆ ಸರ್, ಡಿ ಎಚ್ ಒಗಳು ಡಿ ಸಿ ಡಿ ಸಿ ಅವರು ಡಿ ಎಚ್ ಒಗೆ ಹೇಳಿದ್ರು ಕೂಡ ಡಿ ಎಚ್ ಅವರು ಇಲ್ಲಿವರೆಗೆ ಇಲ್ಲಿ ಭೇಟಿ ಮಾಡಿಲ್ಲ.
ಇಲ್ಲಿ ಯಾರೂ ಭೇಟಿ ಮಾಡಿಲ್ಲ ಸರ್.
ಎಂಟು ದಿನಗಳು ಎಂಟು ಎಂಟು ದಿನಗಳಾಯಿತು. ಮಳೆ ಚಳಿಯಲ್ಲಿ ತಾವಿಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀರಾ.
ಹೌದು ಸರ್, ಎಲ್ಲರೂ ಇದ್ವು ಸರ್. ಈಗ ಹೆಂಗಸ್ರುಗಳು ಮತ್ತು ಎಲ್ಲರೂ ಇದ್ದರು. ಈಗ ಎಲ್ಲ ಮಳೆ ಟೈಮು, ಅವರು ಬೆಳಗ್ಗೆನೇ ಬಂದಿದ್ದರು ಲೇಡೀಸ್ಗಳೇ ಎಲ್ಲ.
ಸಂಜೆ ಆಗಿದೆ ಸ್ವಲ್ಪ ಮನೆಗಳಿಗೆ.
ಏಳು ಗಂಟೆಯಿಂದನೇ ಇಲ್ಲಿ ಮುಷ್ಕರದಲ್ಲಿ ಅವರು ಸತತವಾಗಿ ಭಾಗಿಯಾಗಿದ್ದರು. ಈಗ ಸಂಜೆ ಆಗ್ತಿದ್ದಂಗೆ ಅವರು ಹೋದರು ಸರ್, ಆರು ಗಂಟೆ ಆದಮೇಲೆ ಹೋದರು. ಈಗ ನಾವೆಲ್ಲ ಇಲ್ಲಿ ಇರ್ತೀವಿ ಇದ್ದೀವಿ ಸರ್ ಈಗ.
ಓಕೆ ಸರ್, ಒಳ್ಳೆಯದಾಗಲಿ. ನಾವು ಇದು ನ್ಯೂಸನ್ನು ಜಿಲ್ಲಾಧಿಕಾರಿಗಳಿಗೆ ಮತ್ತು ಡಿ ಎಚ್ ಒಗಳಿಗೆ ಎಲ್ಲ ಫಾರ್ವರ್ಡ್ ಮಾಡ್ತೀವಿ. ನೋಡೋಣ ಅವರಿಂದ ಏನು ಉತ್ತರ ಬರುತ್ತೆ ಅಂತ.
Thanks sir, ವಂದನೆಗಳು.
ಒಳ್ಳೆಯದಾಗಲಿ ತಮಗೆಲ್ಲ.